ಇಲ್ಲಿ ಈ ಒಂದು ಸಭೆಗೆ ಬಂದಿರೋರಿಗೆಲ್ಲರೂ ಮೊದಲು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಸೌಜನ್ಯ ಹೋರಾಟದಲ್ಲಿ ಹಲವಾರು ವರ್ಷಗಳಿಂದ ಧರ್ಮಸ್ಥಳದ ಸುತ್ತಮುತ್ತಲು ಬೆಳ್ತಂಗಡಿಯಲ್ಲಿ ಬಹಳಷ್ಟು ಹೋರಾಟಗಳಲ್ಲಿ ಭಾಗಿಯಾಗಿದ್ದಕ್ಕೆ ಇವತ್ತಿನ ಈ ಸಭೆ ಬೆಂಗಳೂರಲ್ಲಿ ನಡೀತಿದ್ದಕ್ಕೆ ಸಾರ್ಥಕವಾಯಿತು ಅಂತ ನನಗೆ ಅನ್ಸುತ್ತೆ. ಬಹಳ ವರ್ಷಗಳಿಂದ ಬೆಂಗಳೂರಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟ ಆಗಬೇಕು ಅಂತ ಬಯಸಿದ್ವಿ. ಕಾರಣಾಂತರಗಳಿಂದ ಬಲಾಢ್ಯರಿಗೆ ರಕ್ಷಣೆ, ಬಡವರಿಗೆ ಶಿಕ್ಷೆ ಅಂತಕ್ಕಂಥ ಕಾನೂನು ಇರೋದ್ರಿಂದ ನಮಗೆ ಒಂದು ಹೋರಾಟ ಮಾಡೋಕೆ ಆಸ್ಪದ ಸಿಕ್ಕಿರಲಿಲ್ಲ. ಹೇಳ್ಬೋದು, ಏನ್ರಿ ಮಾಡಕ್ ಮಾತಾಡ್ತಿದ್ದಾರ, ಏನ್ ಬೆಂಗಳೂರಲ್ಲಿ ಒಂದು ಹೋರಾಟ ಮಾಡೋಕ್ಕಲ್ಲ, ಬಹಳ ಸುಲಭವಾಗಿ ಹೇಳ್ತಾರೆ. ಅದಕ್ಕೆ ಪ್ರಯತ್ನ ಪಟ್ಟು ಅದ್ರಲ್ಲಿ ಏನೂ ಯಶಸ್ಸು ಪಡಿದಲೇ ಇರೋ ನೋವನ್ನ ಇವತ್ತಿನ ಈ ಸಭೆ ನನಗೆ ಸ್ವಲ್ಪ ಮಟ್ಟಿಗೆ ನೆಮ್ಮದಿ ಕೊಡ್ತಾ ಇದೆ ಖಂಡಿತವಾಗಿ ಮಾತನ್ನ. ಅದೇನೇ ಇರಲಿ, 15 ವರ್ಷ 13 ವರ್ಷದ ಹೋರಾಟ ಅಂತ ಹೇಳ್ತಾ ಇದ್ರಿ ಸೌಜನ್ಯದು. ಸುಮಾರು ಕಾಲು ಶತಮಾನಗಳ ಹೋರಾಟ. ವೇದವಲ್ಲಿ, ಪದ್ಮಲತಾ, ಆನೆ ಮಾವುತ, ಸೌಜನ್ಯ, ಒಂದು ಸೌಜನ್ಯ 469 ಕೊಲೆಗಳಿಗೆ ಶಕ್ತಿ ತುಂಬಿದೆ. ಒಂದು ಸೌಜನ್ಯ 469. ವೇಷಧಾರಿಗಳ ಪ್ರಭಾವ ಹೇಗಿತ್ತು ಅಂದ್ರೆ ತಪ್ಪು ತಿಳ್ಕೊಂಬಾರ್ದು ನ್ಯಾಯಾಧೀಶರೇ. ಆ ಒಂದು ನಾವು ಹೇಳ್ತಾ ಇದ್ವಿ, ಕನಕಪುರ ರಿಪಬ್ಲಿಕ್ಕು, ಬಳ್ಳಾರಿ ರಿಪಬ್ಲಿಕ್ಕು, ಆದ್ರೆ 100 ಪಟ್ಟು ಮೀರಿಸುವಂತ ರಿಪಬ್ಲಿಕ್ಕು ಧರ್ಮಸ್ಥಳ. 100 ಪಟ್ಟು. ನ್ಯಾಯಾಂಗನೂ ತಲೆ ಒಡ್ಡಿ ಅವರಿಗೆ ಕಾಲಿಗೆ ಬೀಳುತ್ತೆ, ಆಡಳಿತ ಶಾಸಕಾಂಗನೂ ಕಾಲಿಗೆ ಬೀಳುತ್ತೆ. ಅವರು ಮಾಡಿದ್ದೇ ದರ್ಬಾರ. ಈ ಇರುವೆಗಳ ಗೂಡು ಮೇಲೆ ಕಾಲಿಟ್ಟಂಗೆ ಜನಗಳನ್ನ ಮಾರಣ ಹೋಮ ಮಾಡಿದ್ದಾರೆ. ವಾರಕ್ಕೆ 2 ಕೊಲೆ 3 ಕೊಲೆ ಲೆಕ್ಕಾಚಾರ ಸಿಕ್ಬಿಡೋದು ನಿಮಗೆ. ಇಷ್ಟೆಲ್ಲ ಆದ್ರೂ ಇದು ಇಷ್ಟು ವರ್ಷ ಆದ್ರೂ ಈ ಪಾಪದ ಕೊಡ ತುಂಬೋದಕ್ಕೆ ಇಷ್ಟು ದಿವಸ ಕಾಯ್ತಿತ್ತೇನೋ ಅಂತಕ್ಕಂಥದ್ದು ಒಂದು ನಮ್ಮ ಈ ಒಂದು ಹೋರಾಟಕ್ಕೆ ಶಕ್ತಿ ತುಂಬಿದಂತ ನ್ಯಾಯಾಧೀಶರು ಹಾಗೂ ವಕೀಲರ ಸಮುದಾಯಕ್ಕೆ ನಾವೆಲ್ಲರೂ ಸಹ ಚಿರಋಣಿಯಾಗಿರ್ಬೇಕು. ನಾವೆಲ್ಲ ಏನೇ ಮಾಡಿದೀವಿ, 30,000 40,000 ಜನಗಳ ಮುಂದೆ ಭಾಷಣ ಮಾಡಿದೀವಿ, ಚಪ್ಪಾಳೆಗಳು ಗಿಟ್ಟಿಸ್ಕೊಂಡಿದೀವಿ. ಕೆಲವರು ಹೇಳ್ಬೋದು ಯೂಟ್ಯೂಬಲ್ಲಿ ಮಾತಾಡಿದ್ವಿ, ಬಿಟ್ಟಿದೀವಿ, ಲೈಕು ನಮ್ಗೆ ಎಷ್ಟು ಬಂತು ಅಂತ ನೋಡ್ತೀವಿ ಹೊರತು ಹೋರಾಟದ ಯಶಸ್ಸಿನ ದಿಕ್ಕಿಗೆ ನಾವು ಯೋಚನೆ ಮಾಡಿಲ್ಲ. ಒಂದು ಮಾತು, ನಾನು ಆಳ ಉದ್ದ ಮಾತಾಡೋಕೆ ಹೋಗೋದಿಲ್ಲ. ಏನು ಸಮಾನ ಮನಸ್ಕರ ಸಭೆ ಪುಣ್ಯಾತ್ಮರಿಗೆ ಜವಾಬ್ದಾರಿ ವಹಿಸ್ಕೊಂಡು ಇದಕ್ಕೊಂದು ಶಕ್ತಿ ತುಂಬಿದ್ದಾರೆ. ಅವರ ನೇತೃತ್ವದಲ್ಲಿ ಇಂಥ ಒಂದು ಸಂಘಟನೆಯಲ್ಲಿ ಜಾತಿ, ಧರ್ಮ, ಪಕ್ಷ ಅನ್ನೋ ವಿಷ ಬೀಜವನ್ನ ಬಿತ್ತದಲೇ ಈ ಒಂದು ಸಭೆ ಗುರಿ ಮುಟ್ಟೋರ್ಗು ಯಶಸ್ಸು ಮಾಡಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಾನು ಎರಡು ಮಾತು ಮೇಲೆ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.